R C B ಚಿನ್ನ ಇಕ್ಕವ್ರೆ ಗುನ್ನ. ಗೆದ್ದೆವ್ರಪ್ಪ ಮ್ಯಾಚು, ಸಿ ಎಸ್ ಕೆಗೆ ಸ್ಕೆಚ್ಚು. ಲೋ ಲೋ ಪ್ರದಿ ಪ್ರದಿ, ನಾನ್ ಹೇಳ್ತೀನಿ ಕಣಲ್ಲೋ ಈಗ. ನಾನೇನ್ ಬೇಡ ಅನ್ನೆ, ಹೇಳ ಹೇಳ, ನೀನು ಹೇಳ. R C B ಗೊತ್ತು, ಊರ್ಗೆಲ್ಲ ಗೊತ್ತು. ಕಣ್ಣನ್ ದೇವನ್ ಟೀ ಪುಡಿ, C S K ಪುಡಿ ಪುಡಿ. ಟಗರು ಪಿಕ್ಚರ್ ಡಾಲಿ, ನಮ್ ಫೇವ್ರೆಟ್ ಕೊಹ್ಲಿ. ನಮ್ಮುಡ್ಗ ಜಾಕ್ಸು ಹಾಕ್ಸೋಣ ಫ್ಲೆಕ್ಸು. ಲೋ ಪ್ರದಿ, ರಾತ್ರಿ ಮ್ಯಾಚ್ ನೋಡ್ದೆನೋ? ಆರ್ ಸಿ ಬಿರು ಕುಟ್ಲ ಕುಟ್ಟಿರು. ಹ್ಮ್ ಡೆಲ್ಲಿ ಹಂಗೆ ಪೀಜ್ ಪೀಜ್ ಹೋಗ್ಯಾವ ಡೆಲ್ಲಿಯರಿಗೆ. ಹ್ಮ್ ಆ ಕೊಹ್ಲಿ ಆದ್ರೂನು ಇನ್ನೂರು ಹೊಡಿಬೇಕಾಗಿತ್ತು ಕಣ. ಸೆಂಚುರಿ ಮಾಡ್ಕೊಂಡಿದ್ದಿದ್ರೆ ಏ, ನೀನ್ ಯಾವನ ಅಲ್ಲಾಡ್ಸಕ್ಕಾಗ್ತಿರ್ಲಿಲ್ಲ. ಆದ್ರೂ ನಮ್ ಪಟಿದಾರನ್ ಬಿಟ್ನ ಗುಮ್ನ ಗುಮ್ಮಿರಲ್ಲ ಸರಿಯಾಗಿ. ಹಾ ಉಕಡಲೋ ಮಂಜ, ಆ, ರಾತ್ರಿ ಆಡಿರಲ್ಲ ಮ್ಯಾಚು, ನಲವತ್ತೇಳು ರನ್ನ ಗೆದ್ದಿರೋದು. ಹ್ಞೂ ಸುಲಭ ಅಲ್ಲ. ಹ್ಮ್, ರಾತ್ರಿ ಗೆಲ್ಲಿಲ್ಲ ಅಂದಿದ್ರೆ ಪ್ಲೇ ಆಫ್ ಹೋಗಕ್ಕೆ ಆಗ್ತಿರ್ಲಿಲ್ಲ. ಹ್ಮ್ ಹ್ಮ್ ಅವನ ಯಾರಪ್ಪ ಅವನು, ಗ್ರೀನ್ ಮತ್ತೆ ಯಶ್ ದಯಾಳು ಸರಿಯಾಗಿ ಬೌಲಿಂಗ್ ಮಾಡಿರ್ಕಣು. ಹ್ಮ್ ಅವರೇ ವಿಕೆಟ್ ತಕೊಂಡಿದ್ದು. ನಲವತ್ತೇಳು ರನ್ ಕಟ್ಟಾಕಿ ಹೊರ್ಕೊಂಡ್ಲ ಹಂಗೇನ. ಹ್ಮ್ ಆಲ್ ಔಟು ಲಾಸ್ಟಕ್ಕೆ. ಆದ್ರೂ ಪ್ರದಿ, ನಂಗೆ ಕೊಹ್ಲಿ ಸೆಂಚುರಿ ಹೊಡಿಬೇಕಾಯ್ತು ಕಣಲ್ಲಿ. ಕೊಹ್ಲಿ ಸೆಂಚುರಿ ಹೊಡೆದ್ಬಿಟ್ಟಿದ್ರೆ ಒಂದ್ ಇನ್ನೂರ ಮ್ಯಾಲೋಗಿ ಒಂದ್ ಇನ್ನೂರ ಮೂವತ್ತರ ತಕ ಹೊಡೆದ್ ಬಿಡಾರು. ಹ್ಮ್ ಏನ್ ಮಾಡ್ತಾರ, ಅಪ್ನ ಔಟ್ ಆಗ್ಬಿಟ್ಟ ಕಣ. ಇಪ್ಪತ್ಮೂರ ಇಪ್ಪತ್ನಾಲ್ಕು ಅಷ್ಟೇ ಅಲ್ವೇ ಹೊಡೆದಿದ್ದು? ಲೋ ಹೂ ಕಣಲೋ ಮಂಜ, ಪಟ್ಟಿದಾರ್ ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡ್ಲಿಲ್ಲ. ನಾನು ಡೂಪ್ಲೆಸಿ ಸಖತ್ತಾಗಿ ಹೊಡಿತಾನೆ ಅನ್ಕೊಂಡಿದ್ರೆ ಅವನು ಅಪ್ನ ಔಟ್ ಆದ. ಹ್ಮ್ ಅದಾಳಾಗ ಹೋಗ್ಲಿ ಕಣಲ್ಲ ಮಂಜ. ನಮ್ಮ ದಿನೇಶ್ ಕಾರ್ತಿಕ್ ಏ ಹೋಗಲು ಬಾಳ ಬೇಜಾರಾಗ್ಬಿಡ್ತು ನನಗಂತೂ. ಹ್ಮ್ ಬುತ್ತರೆ ನಾ ಡಕ್ ಔಟ್ ಆಗ್ಬಿಟ್ನೆ ನನ್ನ ಮಗ. ಹ್ಮ್ D K boss D K boss ಅಂತ ನಾನು ಟಿವಿ ಮುಂದೆ ಕುಣಿತಾ ಇದ್ದೀನಿ, ಕ್ಯಾಚ್ ಔಟ್ ಆಗ್ಬಿಟ್ಟ ರತ್ನ. ಹ್ಮ್ ಲೋ ಲೋ ಪ್ರದಿ, ಅವನು ವಸಂತ ಇದಾನಲ್ಲ, ವಸಂತ ಯಾವ ಟೀಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅವನು? ಏ ಮಂಜ, ಅವನು C S K fan ಕಣೋ. ಹ್ಞೂ dhoni ಅಂದ್ರೆ ಅವನಿಗೆ ಇಷ್ಟ ಅಂದ್ರು ಇಷ್ಟ. ಅವನು C S K ಗೆಲ್ಬೇಕು ಅಂತಾನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬಂದವ್ ಕಣೋ. ಹ್ಞೂ ಏ ಸುಮ್ಕಿರ್ ಸುಮ್ಕಿರು, ಅವನು ವಸಂತ ಬರ್ತಾ ಇದ್ದಾನೆ, ಸುಮ್ಕಿರ್ಲ.
ಓ, ಏನು ಮಂಜ, ಪ್ರದೀಪ, ಏನು ಜೋರಾಗಿ ಮಾತಾಡ್ತಾ ಇದ್ದೀರಾ? ಏನು C S K ಅಂತ ಇದ್ದೀರಾ ಏನು?
ಏನಿಲ್ಲ ಬಿಡಪ್ಪ, ನೀನ್ ಹೆಂಗೋ C S K fan ಅಲ್ವಾ? ಹ್ಮ್, ಹೆಂಗ ನಿಮ್ಮ ಪಾಯಿಂಟ್ಸ್ ಜಾಸ್ತಿ ಇದಾವಲ್ಲ. ಹ್ಮ್ C S K ಹೆಂಗು ಹದಿನಾಲ್ಕು ಪಾಯಿಂಟ್ ಐತೆ. ಆದ್ರೂ ನಮ್ಮ R C B ಹೆಂಗ್ ಕಮ್ಮಿ ಇಲ್ಲ. ಐದು ಮ್ಯಾಚ್ ಐದು ಮ್ಯಾಚ್ ಸೋಲ್ದಂಗ್ ಗೆದ್ದಿರೋದ ಅಣ್ಣ, ಗೊತ್ತಾ ನಿನ್ಗೆ? ಆ, ಈಗ ಹನ್ನೆರಡು ಪಾಯಿಂಟ್ ಆಗೈತೆ. ಕೆ ಕೆ ಆರ್ ಹದಿನೆಂಟು, ಆರ್ ಆರ್ ಹದಿನಾರು, C S K ಹದಿನಾಲ್ಕು, ಹೈದರಾಬಾದ್ ಹದಿನಾಲ್ಕು. ಇನ್ನೊಂದು ಮ್ಯಾಚ್ ಗೆದ್ರೆ ನಮ್ದು ಹದಿನಾಲ್ಕು ಆಕೈತೆ R C B. ಈ ಸಲ ಮಾತ್ರನ ಪ್ಲೇ ಆಫ್ ಹೋಗಿ ಈ ಸಲ ಕಪ್ ನಮ್ದೆ, ನೋಡ್ತಾ ಇರ್ಬೇಕಾದ್ರೆ. ಹಾ, ಏನಂದ್ರೆ ಕೆ ಕೆ ಆರ್ ಆಲ್ರೆಡಿನ ಇವಾಗ ಆ, ಇದಕ್ಕೆ ಪ್ಲೇ ಆಫ್ ಸೆಲೆಕ್ಷನ್ ಆಗೈತೆ, ಕ್ವಾಲಿಫೈ ಆಗೈತೆ. R R, C S K, Hyderabad, R C B. ಹೈದರಾಬಾದ್ನವರು ಸೋಲ್ತಾರೆ, C S K ಮೇಲೆ ಗೆದ್ದೆ ಗೆಲ್ತೀವಿ ಕಣೋ. ನಿಮ್ಮನ್ನೆಲ್ಲ ಹೊಡೆದು ಬಿಸಾಕ್ತಿವಿ ನೋಡ್ಬೇಕಾರೆ.
ಲೋ ಲೋ, ಅಮಿಕೊಂಡಿರಪ್ಪ ಕಂಡವ್ರೆ. ನಾವು ಹೆಂಗನ ಕಪ್ ಗೆದ್ದಿದೀವಿ ಆಲೇನ, ನಾಲ್ಕೈದು ಸಲ ಕಪ್ ಗೆದ್ದಿದೀವಿ. ನೀವು ಒಂದ್ ಸಲಿನಾದ್ರೂ ಗೆದ್ದಿದ್ದೀರಿ ಅಂದ್ರಲ್ಲ.
ಲೋ, ನನ್ನ ಮಗನೇ ವಸಂತ, ಹೋಗ್ತಾ ಇರು. ಈ ಸಲಿ ಕಪ್ ನಮ್ದೆ. ಹಾ, R C ಬಿಯ ಹೊಸ ಅಧ್ಯಾಯ ಅಂತ ಹಾಕೊಂಡಿದೀವಿ, ಗೊತ್ತಾ? ಹಾ, ಲೋ, ಕಪ್ ಗೆಲ್ಲಿಲ್ಲ ಅಂದ್ರೆ ಏನೋ, ನಮ್ಮರು ಅಭಿಮಾನಿಗಳ ಹೃದಯ ಗೆದ್ದವ್ರೆ. ಆ, ನಿಂಗ್ ಗೊತ್ತಾ ಅದು? ಬಂದ್ಬಿಟ್ಟ ಇಲ್ಲಿ ಹೇಳಕ್ಕೆ. ಇನ್ನು ಜಾಸ್ತಿ ಮ್ಯಾಟ್ರ್ ಇದಾವೆ C S K ಬಗ್ಗೆ ಹೇಳಕ್ಕೆ. ಏನಂದ್ರೆ ಪಾಪ ನಿನ್ ಬೇಜಾರಾಗ್ತಿ ಅಂತ ಹೇಳ್ತಿಲ್ಲ ಅಷ್ಟೇನ. ಹಾ, ಗೊತ್ತಾ?
ಏನು ಏನು ನೀನೇನು ಹೇಳೋದೇನು? ಓ, ನಂಗೆ ಗೊತ್ತಿಲ್ವಾ? ಏನ್ ಮಾಡೋರು ನಮ್ಮ ಸಿ ಎಸ್ ಕೆರು? ನಮ್ಮ ಸಿ ಎಸ್ ಕೆರ್ ಒಳ್ಳೆಯವರು, ಚಾಂಪಿಯನ್ಸ್ ಅವರು. ಹ್ಞೂ, ಗೆದ್ದವ್ರು ನಾಲ್ಕೈದು ಸಲ. ನಿಮ್ಮಂಗೆ ಯಾವಾಗಲೂ ಸೋಲ್ತಿಲ್ಲ.
ಲೋ ವಸಂತ, ಬಡಾಯಿ ಕೊಚ್ಕೋಬೇಡ. C S K ಗೆದ್ದಿದ್ ನನ್ಗೂ ಗೊತ್ತೈತೆ. ಆದ್ರೂ ನಾವು I P L ನಿಂದನ ಹೊರಗಾಕಿಸ್ಕೊಂಡಿಲ್ಲ. ನಾವು ಯಾವಾಗಲೂ ಆಟ ಆಡ್ತಾನೆ ಇದ್ದೀವಿ. ಬ್ಯಾನ್ ಆಗಿದ್ರಲ್ಲ ನೀವು ಆರ್ಸ ಇವರು ಸಿ ಎಸ್ ಕೆರು. ನಿನ್ನ.
ಲೋ ಮಂಜ, ಹ್ಮ್, ಬಿಡು. ಏನು ಬ್ಯಾನ್ ಆಗಿದ್ರೆ ಈಗಲೂ ಹಂಗೆ ಬ್ಯಾನ್ ಆಗಿದೀವ? ಈಗಲೂ ಆಡ್ತಿಲ್ವ ಕ್ರಿಕೆಟಾ? ಬಂದ್ಬಿಟ್ಟ ಹೇಳಕ್ಕಿಲ್ಲಿ.
ಓ, ನೋಡ್ತಾ ಇರೋ, ಈ ಸಲ ಮಾತ್ರ ಕಪ್ ನಮ್ದೆ. ಯಾವನ್ ಯಾವನ್ ಅಡ್ಡ ಬರ್ಲಿ, ಎಲ್ಲ ಧೂಳಿಪಟ ಮಾಡ್ಕೊಂಡು ಹೋಗ್ತಿರೋದೆ. R C ಬಿಗೆ ಹೊಸ ಅಧ್ಯಾಯ ಶುರುವಾಗತ್ ಕಣಲ್ಲಿ. ಲೇ ವಸಂತ, ನೀನ್ ಯಾವನೇ ಬರ್ಲಿ, ಏಕ್ ಮಾರ್ ದೋ ತುಕಡ ಅಷ್ಟೇನಾ? ಹಾ, ಹೆಂಗೆ ಒಂದಲ್ಲ ಎರಡಲ್ಲ, ಐದು ಮ್ಯಾಚ್ ಕಂಟಿನ್ಯೂಸ್ ಗೆದ್ದಿರೋದ್ ನಾವು. ಆ ಸುಲಭದ ಮಾತಲ್ಲ. ನಮ್ virat kohli, ಆ ಡುಪ್ಲೆಸಿ, ಆ ತಿರ್ಗಾ ಪಟಿದಾರು, ಇವರೆಲ್ಲ ಇರೋವರ್ಗುನು ಯಾವನು ಟಚ್ ಮಾಡಕ್ ಆಗಲ್ಲ ಕಣ. ಹಾ, ಬೌಲರ್ಸ್ ಹೆಂಗೆ ಕೆಂಡ ಕೆಂಡ ಬಿಟ್ಟಂಗ್ ಬಿಡದ್ ಬಾಲ ಎಲ್ಲ ನೋಡು. ರಾತ್ರಿ ಡೆಲ್ಲಿರ್ನ ನಲವತ್ತೇಳು ರನ್ನ ಕಟ್ಟಾಕಿ ಬೀಸಾಕಿರೋದು. ನಲವತ್ತೇಳು ಅಂತರದಲ್ಲಿ ಆರ್ ಸಿ ಬಿಯ ಭರ್ಜರಿ ಜಯ ಅಂತ ಟಿವಿ ತೋರಿಸ್ತಿದ್ರು ಗೊತ್ತಾ?
ಲೋ ಲೋ ಮಂಜ, ಪಾಪ ಬಿಡಲು, ಅವನ್ ವಸಂತನ್ ಯಾಕೆ ಅಳಿಸ್ತೀಯ? ಅವನ್ ಹೊಟ್ಟೆ ಉರಿಸ್ಬೇಡ ಬಿಡು. ಹಾ.
ಲೇ ಪ್ರದೀಪ, ನಾನೊಂದು ಮಾತು ಹೇಳ್ತೀನಿ ಕೇಳ. ನಾನು ಯಾವತ್ತೂ dhoni ಯ ದೊಡ್ಡ ಅಭಿಮಾನಿನೇ ಕಣ. ನನಗೆ dhoni ಅಂದ್ರೆ ಇಷ್ಟ. dhoni ಫೀಲ್ಡಿಗೆ ಬಂದು ಆಡ್ತಾ ಇದ್ರೆ ಹಬ್ಬ, ಅದನ್ನ ನೋಡಕ್ಕೆ ಖುಷಿ. ಆದ್ರೆ ಮ್ಯಾಚ್ ಅಂತ ಬಂದಾಗ R C B first ಅಷ್ಟೇ. ಏನ ಆರ್ ಸಿ ಬಿನೇ ನನಗೆ ಇಂಪಾರ್ಟೆಂಟು. dhoni ಪ್ಲೇಯರ್ಸ್ ಅಂತ ಬಂದಾಗ dhoni ಇಂಪಾರ್ಟೆಂಟು, ಕೊಹ್ಲಿ ಇಂಪಾರ್ಟೆಂಟು. ಆದ್ರೆ ಮ್ಯಾಚು I P L ಅಂತ ಬಂದಾಗ R C B, Royal Challengers Bengaluru, R C ಬಿಯ ಹೊಸ ಅಧ್ಯಾಯ. ಈ ಸಲ ಕಪ್ಪು ನಮ್ದೇ, ಗೊತ್ತೇನೋ ವಸಂತ, ಗೊತ್ತೇನೋ?
ಏಯ್, ಯಾತ್ರದ ಎಲ್ಲ ಹಿಂಗ್ ಪರದಾಡ್ಕೊಂಡು ನಿಂತಿದ್ದೀರಾ? ಹಾ, ಯಾತ C S K R C B ಅಂತ ಯಾತ ಜೋರಾಗಿ ಮಾತಾಡ್ತಿದ್ದೀರಾ? ರಾತ್ರಿ ಹೊತ್ನಾಗ ಟಿವಿ ಮುಂದ್ ಕೂತ್ಕೊಂಡು ಕ್ರಿಕೆಟ್ ನೋಡೋದು, ಬಂದಿಲ್ ಜಗಳಾಡೋದು. ಹಾ, ಯಾತ್ರದ?
ಅಜಯ್, ಹೋಗು ಸುಮ್ನೆ. ಬರೇ ಸೀರಿಯಲ್ ನೋಡ್ಕೊಂಡು ಅದು ಇದು ಅವ್ರ ಮನೆ ಜಗಳ ಇವ್ರ ಮನೆ ಜಗಳ ಅಂತ ನೋಡ್ತಿರ್ತೀರ ಅಷ್ಟೇನ. ನಾವು ಸ್ಪೋರ್ಟ್ಸ್ ನೋಡ್ತೀವಿ, I P L ನೋಡ್ತೀವಿ, ಕ್ರಿಕೆಟ್ ನೋಡ್ತೀವಿ. ನೀವು ಬರೇ ಧಾರಾವಾಹಿ ನೋಡ್ಕೊಂಡು ಯಾವಾಗ್ಲೂ ಸೀರಿಯಲ್. ಅವನು ಅಳ್ತಿರ್ತಾನೆ, ಇವ್ನು ನಗ್ತಿರ್ತಾನೆ, ಅವನು ಯಾರ ಬೇರೆಯವ್ರ ಮನೆ ಸುದ್ದಿ ತೋರ್ಸೋದು ನೋಡ್ಬೇಕಂತೆ. ಹೋಗ ಜಾಸ್ತಿ, ನಾವ್ ಯಾವತ್ತು ಕ್ರಿಕೆಟ್ ನೋಡ್ತೀವಿ.
ಇತ್ಲಿಂದ ಕುಟ್ಟಿರೆ ಕ್ರಿಕೆಟ್ ನೋಡ್ತಾನಂತ. ಕ್ರಿಕೆಟ್ ಓದ್ಕೊಂಬದು ಬರ್ಕೊಂಬದು ಮಾಡಬೇಡ. ಹ್ಞೂ, ಇನ್ನೊಂದು ಮೂರ್ನಾಲ್ಕು ದಿನ ಸ್ಕೂಲ್ ಬಾಗ್ಲು ತೆಗಿತಾರೆ, ಪುಸ್ತಕ ಮುಟ್ಟಿರ, ಬರೀ ಟಿವಿ ಮುಂದ್ ಕೂತ್ಕೊಂಡು ಕ್ರಿಕೆಟ್ ನೋಡ್ರಿ.
ಆ, ಈ ಅಜ್ಜಿ ನೋಡ ಆಲೇನ ಸೀರಿಯಲ್ ಬಗ್ಗೆ ಮಾತಾಡಿರಿ, ಅಲೆ ಪುಸ್ತಕದ ಬಗ್ಗೆ ಮಾತಾಡ್ತಿದ್ದೀವಿ ಅಜ್ಜಿ. ಆ, ನಾವು ಓದ್ಕೊಂತೀವಿ ಹೋಗಜ್ಜಿ.
ಯಾವಾಗ ಓದ್ಕೊಂತೀರೋ ಏನ ಯಾರಿಗ್ ಗೊತ್ತು.
ಈ ಸಲಿ ಕಪ್ಪು ನಮ್ದೇ, ಈ ಸಲಿ ಕಪ್ಪು ನಮ್ದೇ, ಆರ್ ಸಿ ಬಿ ಬಾಸ ಅಧ್ಯಾಯ ಜಿಂಕ್ ಚಾಕ. ನಾನಂತೂ ಆರ್ ಸಿ ಬಿಗೆ ದೊಡ್ಡ ಫ್ಯಾನು. ನೀವು R C B fan ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತಾ ಹೋಗ್ತಾ ಇರ್ರಿ. ಹಂಗೇನಾ ಈ ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ Sira Jaanaru ಚಾನಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಪ್ಪು. ಡಗ್ ನಕ್ ನಕ್ ಡಗ್ ಡಗ್ ನಕ್ ನಕ್ ಡಗ್ ಡಗ್ ನಕ್ ನಕ್ ನಕ್.